She may dead ಅಂತಲೇ ಹೇಳ್ಬಿಟ್ರು. ಅಂದರೆ ಅವ್ರು ಚೆಕ್ ಮಾಡಿ ನಮಗೊಂಥರ shocking ವಿಷಯನೇ ಹೇಳಿದರು. ಇಂಜೆಕ್ಷನ್ ಹಾಕ್ಸ್ಬೇಕು. ಆ ಇಂಜೆಕ್ಷನ್ ಕಾಸ್ಟ್ ಬಂದುಬಿಟ್ಟು 2 ಲಕ್ಷ ಆಗುತ್ತೆ. ಬಟ್ ಇಮ್ಮಿಡಿಯೇಟಾಗಿ ಹಾಕ್ಸ್ಬೇಕು. ಯಾವ ವಿಡಿಯೋನ ನೀವು ಶೇರ್ ಮಾಡ್ತೀರೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ವಿಡಿಯೋನ ಪ್ರತಿಯೊಬ್ಬರು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕಂದರೆ ಎಲ್ಲರ ಮನೆಯಲ್ಲೂ ಮಕ್ಕಳಿರ್ತಾರೆ. ಸ್ವಲ್ಪ ನಮಗೆ ಬಂದಿರೋ ಪರಿಸ್ಥಿತಿ ನಿಮಗೂ ಬರೋದು ಬೇಡ ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡಿ ಇದನ್ನೆಲ್ಲ ಹೇಳ್ತಾ ಇದ್ದೀನಿ. ಆದಷ್ಟು ಕೇರ್ಫುಲ್ ಆಗಿರಿ. ಆದಷ್ಟು ನೀವು ಕೂಡ ಸ್ಕಿಪ್ ಮಾಡ್ದೇ ಕೊನೆವರೆಗೂ ವಿಡಿಯೋ ನೋಡಿ, ತಿಳ್ಕೊಳ್ಳೋವಂಥದ್ದು ತುಂಬ ಇದೆ. Hi friends, welcome back to my channel. ತುಂಬ ದಿನ ಆಯಿತು ವಿಡಿಯೋ ಮಾಡಿಲ್ಲ. ಆಲ್ರೆಡಿ ಒಂದು 10 ಡೇಸ್ ಮೇಲೆ ಆಗಿದೆ ಅನಿಸುತ್ತೆ ವಿಡಿಯೋ ಮಾಡಿಲ್ಲ ನಾನು. ಮದುವೆ ಇತ್ತು, ಊರಿಗೆ ಹೋಗಬೇಕು ಅಂತ ಹೇಳಿದ್ದೆ, ಬಟ್ ಮದುವೆಗೂ ಕೂಡ ಹೋಗೋಕ್ಕಾಗಲಿಲ್ಲ. ಏನಕ್ಕೆ ಮದುವೆಗೂ ಹೋಗೋಕ್ಕಾಗಲಿಲ್ಲ, ಇಷ್ಟು ದಿನ ವೀಡಿಯೋಸು ಏನಕ್ಕೆ ಮಾಡಲಿಲ್ಲ ಅಂತಂದರೆ ತುಂಬ ದೊಡ್ಡ ರೀಸನ್ ಇದೆ, ಹಾಗಾಗಿ ವಿಡಿಯೋನೂ ಮಾಡೋಕ್ಕಾಗಿಲ್ಲ. ಬಟ್ ನಾವೇನು ಅಂದ್ಕೊಂಡಿದ್ವಿ ಏನೂ ಆಗಲಿಲ್ಲ. ಯಾಕಂದರೆ ನನ್ನ ಮಗಳಿಗೆ ಹುಷಾರಿರಲಿಲ್ಲ. ನನ್ನ ಮಗಳನ್ನ ನೋಡಿಕೊಂಡು ಇಷ್ಟು ದಿನ ಹಾಸ್ಪಿಟಲಲ್ಲಿದ್ದೆ. ಇವಾಗ ನನಗೆ ಸ್ವಲ್ಪ ಹುಷಾರಿಲ್ದಂಗೆ ಆಗಿದೆ. ಪರವಾಗಿಲ್ಲ, ದೊಡ್ಡವ್ರಿಗೆ ಏನಾದ್ರೂ ಅದು ಕಂಟ್ರೋಲ್ ಮಾಡ್ಕೋಬೋದು. ಶೀತ, ತಲೆನೋವು, ಕೆಮ್ಮು ಈ ಥರ ನಮಗೇನು ಅಡ್ಜಸ್ಟ್ ಆಗುತ್ತೆ, ಏನು ತೊಂದರೆ ಇಲ್ಲ. ನಾನು ಸಾಮಾನ್ಯವಾಗಿ ಹಾಸ್ಪಿಟಲ್ಗಳಿಗೆ ಹೋಗಿ ಹುಷಾರು ಮಾಡ್ಕೊಳ್ಳೋದು ತುಂಬ ಕಡಿಮೆ. ಈ ಥರ ಸಣ್ಣ ಪುಟ್ಟದೆಲ್ಲ ಇದ್ದರೆ ನಾನು ರೆಸ್ಟ್ ಕೂಡ ಮಾಡಲ್ಲ, ಮತ್ತು ಹಾಸ್ಪಿಟಲ್ಗೆ ಹೋಗಲ್ಲ. ಏನೋ ಒಂದು ಟ್ಯಾಬ್ಲೆಟ್ ತೊಗೊಂಡ್ರು ತಗೊಂಡೆ, ಇಲ್ಲಾಂದರೆ ಇಲ್ಲ, ಹಾಗೆ ಕೆಲಸ ಮಾಡ್ತಾ ಇರ್ತೀನಿ ಆ್ಯಕ್ಟಿವ್ ಆಗಿ. ಹಾಗಾಗಿ ಅದು ಏನಪ್ಪ ಇವಳಿಗೇನು ಕೇರೆ ಮಾಡಲ್ಲ ಅಂತ ಹೇಳಿ ಅದೇ ಹುಷಾರಾಗ್ಬಿಡ್ಬೇಕು, ಆ ಥರ ನಂದು ಕ್ಯಾರೆಕ್ಟರ್. ಸ್ವಲ್ಪ ಅಷ್ಟೊಂದು ಹಾಸ್ಪಿಟಲಿಗೆ ಹೋಗಿದ್ದು ಮಾಡಲ್ಲ. ಬಟ್ ಏನಂದರೆ ನನ್ನ ಮಗಳಿಗೆ ಹುಷಾರಿರಲಿಲ್ಲ. ನಾನು ಹೇಳಿದ್ನಲ್ವ ಲಾಸ್ಟ್ ಟೈಮು ಜ್ವರ ಬಂದಿತ್ತು, ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ಹಾಗಾಗಿ ಅವಳನ್ನ ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಅವಳನ್ನ ಜ್ವರಕ್ಕೆ ಹುಷಾರಾಯಿತು, ಏನಿಲ್ಲ, ನಾರ್ಮಲ್ ಫೀವರ್ ಇತ್ತು. 3 ಡೇಸ್ ಆದಮೇಲೆ ಜ್ವರ ಹೋಯಿತು. ಬಟ್ ಯಾವಾಗ September 4th, 6th, 3rd, 4th, 5th, 6thವರೆಗೂ ಜ್ವರ ಇತ್ತು. ಆಮೇಲೆ ಕಂಪ್ಲೀಟ್ ಆಯಿತು. ಇವನ್ ನನ್ನ ಮಗನ ಬರ್ಡೇ ಇತ್ತಲ್ವ ಸೆಪ್ಟೆಂಬರ್ 7, ಅವತ್ತು ಕೂಡ ನಾರ್ಮಲ್ ಆಗಿದ್ಲು. ಮತ್ತು ಕೇಕೆಲ್ಲ ಇವಾಗ ತಾನೇ ಜ್ವರ ಕಡಿಮೆ ಆಗಿದೆ, ಸ್ವಲ್ಪ ಜಾಸ್ತಿ ತಿನ್ನಬೇಡ ಅಂತ ಹೇಳಿದ್ರು. ನೀವೆಲ್ಲ ವಿಡಿಯೋದಲ್ಲಿ ನೋಡಿದ್ರಿ, ಕೇಕ್ ಕೂಡ ತಿಂತಾ ಇದ್ಲು ಅವಳು. ಆಮೇಲೆ ಅವತ್ತು ಚೆನ್ನಾಗೇ ಇದ್ಲು. ಮತ್ತು ಒಬ್ಬರು ಇಲ್ಲೇ ಪಕ್ಕದ ಮನೆಯವರು ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು. ಸೊ ಹೋಗಿ ಬಂದಾಗ ನನ್ನ ಮಗಳು ಕೂಡ ನನ್ನ ಜೊತೆನೇ ಬಂದ್ಲು. ಅವ್ರದ್ದು ಫಸ್ಟ್ ಫ್ಲೋರಲ್ಲಿತ್ತು, ಸ್ಟೆಪ್ಸ್ ಎಲ್ಲ ಹತ್ತಿದ್ಲು, ಹತ್ಕೊಂಡೇ ಬಂದ್ಲು. ಬಟ್ ಹತ್ತಬೇಕಾದ್ರೆ ಸ್ವಲ್ಪ ಕಾಲು ನೋವು ಕಾಲು ನೋವು ಅಂತಿದ್ಲು.
ಚೂರು ಮಕ್ಕಳು.
ಬಂದೆ. ಆಮೇಲೆ ಕಾಲು ನೋವು ಕಾಲು ನೋವು ಅಂತಿದ್ಲು. ಬಟ್ ಅರ್ಶಿನ ಕುಂಕುಮಕ್ಕೆ ಕರೆದಾಗ ಕೂಡ ಹಾಂ ಅವಳು ಬಂದಿದ್ಲು ನನ್ನ ಜೊತೆ. ಸ್ಟೆಪ್ಸ್ ಅದೇ ಕಾಲು ನೋವು ಅಂತಿದ್ಲು. ನಾರ್ಮಲಾಗಿ ಕಾಲು ನೋವು ಅಂತ ಇರ್ತಾರಲ್ಲ ಮಕ್ಕಳು ಆಟ ಆಡಬೇಕಾದ್ರೆ, ಅದು ಆ ಥರ ಅಂತ ಅಂದ್ಕೊಂಡ್ವಿ. ಆಮೇಲೆ day by day day by day ಸ್ವಲ್ಪ ವಾಕ್ ಮಾಡೋದೆಲ್ಲ ಕಡಿಮೆ ಆಯಿತು.
ಇನ್ನೊಂದು ಏನು ಹೇಳಬೇಕಂದ್ರೆ, ಈ ವಿಡಿಯೋನ ಕೊನೆವರೆಗೂ ನೋಡಿ, ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ. ನಾನು ಬೇರೆ ವಿಡಿಯೋಗಳನ್ನ ನೀವು ಶೇರ್ ಮಾಡಿ ಬಿಡಿ, ನನಗೆ ಅದು ಏನು ಅಷ್ಟೇನು ಅನಿಸಲ್ಲ. ಬಟ್ ಈ ವಿಡಿಯೋನ ನೀವು ಪ್ರತಿಯೊಬ್ಬರೂ ಶೇರ್ ಮಾಡಿ, ಯಾಕಂದರೆ ತುಂಬ ಜನ ಮನೆಯಲ್ಲಿ ಮಕ್ಕಳಿರ್ತಾರೆ, ಅವರಿಗೆ ಯೂಸ್ಫುಲ್ ಆಗುತ್ತೆ. ಅವ್ರು ಯಾವ ಥರ ಸೇಫ್ಟಿ ಮೆಜರ್ಮೆಂಟ್ಸ್ ತೊಗೋಬೇಕು ಆ ಥರ ತೊಗೋಬೋದು, ಎಷ್ಟು ಕೇರ್ಫುಲ್ಲಾಗಿ ನೋಡ್ಕೋಬೇಕು ಆ ಥರ ಕೇರ್ಫುಲ್ಲಾಗಿ ನೋಡ್ಕೋಬೋದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿ, ಓಕೆನಾ? ಆಮೇಲೆ ನಾವು ಸರಿ ಅಂತ ಹೇಳಿ ಏನಿಲ್ಲ, ಜ್ವರ ಬಂದು ಹೋಯ್ತಲ್ವ, ಅದಕ್ಕೆ ಸ್ವಲ್ಪ ವೀಕ್ ಆಗಿದ್ದಾಳೆ ಅಂತ ಅಂದ್ಕೊಂಡ್ವಿ. ಆಮೇಲೆ ಏನಾಯಿತು, ವಾಕ್ ಮಾಡೋದ್ರಲ್ಲಿ ಸ್ವಲ್ಪ ಸ್ಲೋ ಆಯಿತು, ಓಡ್ತಾನೆ ಇರಲಿಲ್ಲ ಬಿಡಿ, ಓಡ್ತಾ ಇರಲಿಲ್ಲ. ಆಮೇಲೆ ಕುತ್ಕೊಂಡಿದ್ರೆ ಎದ್ದೇಳ್ತಾ ಇರಲಿಲ್ಲ. ಎದ್ದೇಳೋಕ್ಕೆ ಅಂದರೆ ಸೋಫಾ ಎಲ್ಲ ಇಟ್ಕೊಂಡು ಟ್ರೈ ಮಾಡಿ ಎದ್ದೇಳ್ತಿದ್ಲು. ಆಮೇಲೆ ಏನೋ ವೀಕ್ ಆಗಿರೋದಕ್ಕೆ ಅಂತ ನಾವು ಸುಮ್ಮನಾದ್ವಿ. ಆಮೇಲೆ ಫುಲ್ ಎದ್ದೇಳೋಕ್ಕೆ ಆಗಲಿಲ್ಲ, ಅವಳು ಮಲ್ಕೊಂಡೇ ಬಿಟ್ಲು, ಎದ್ದೇಳೋಕ್ಕೆ ಆಗಲಿಲ್ಲ. ಆಮೇಲೆ ನಾವು ಹಾಸ್ಪಿಟಲಿಗೆ ಕರ್ಕೊಂಡೋದ್ವಿ. ಇಲ್ಲಿ 2 ಸರಿ ತೋರಿಸಿದ್ವಿ. ಇದಕ್ಕೆ ಅವಳು ವೀಕ್ ಆಗಿದ್ದಾಳೆ, ನಡೀತಾ ಇಲ್ಲ ಅಂತ ಕೂಡ ತೋರಿಸಿದ್ದೆ. ಬಟ್ ಅವರು ಏನಂದರೆ ವಿಟಮಿನ್ಸ್ ಸಿರಪ್ಗಳೆಲ್ಲ ಕೊಟ್ಟಿದ್ರು. ಸ್ವಲ್ಪ ವೈರಲ್ ಫೀವರ್ ಬಂದು ಹೋದ್ಮೇಲೆ ಆ ಥರ ಮಕ್ಕಳಿಗೆ ಒಬ್ರಿಗೆ ಹಂಗೆ ಆಗುತ್ತೆ, ಅದು ತಾನಾಗೆ ಸರಿ ಹೋಗುತ್ತೆ ಅಂತೇಳಿ ವಿಟಮಿನ್ ಸಿರಪ್ಗಳನ್ನೆಲ್ಲ ಹಾಕಿದ್ರು. 2 ದಿನ ಏನು ಪ್ರಯೋಜನ ಆಗಲಿಲ್ಲ. ಮತ್ತೆ ಇನ್ನೊಂದು ಹಾಸ್ಪಿಟಲಿಗೆ ಹೋದ್ವಿ. ನಾನು ತೋರಿಸ್ತಾ ಇದ್ದಿದ್ದು ಲೇಡಿ ಡಾಕ್ಟರ್ ಹತ್ರ ಹೋದ್ವಿ. ಅಲ್ಲಿ ಅವರು ಬಂದು ಚಿಲ್ಡ್ರನ್ ಸ್ಪೆಷಲಿಸ್ಟಿಗೆ ಬರ್ಕೊಟ್ರು, ಆಶ್ರಯ ಹಾಸ್ಪಿಟಲ್ ಅಂತ. ಅಲ್ಲಿಗೆ ಹೋದ್ವಿ. ಅಲ್ಲಿ ಸರ್ ಅವಳನ್ನ ಚೆಕ್ ಮಾಡಿ ಮತ್ತೆ ರೈನ್ಬೋ ಹಾಸ್ಪಿಟಲಿಗೆ ಕಳಿಸಿದ್ರು. ರೈನ್ಬೋ ಹಾಸ್ಪಿಟಲಲ್ಲಿ ನ್ಯೂರಾಲಜಿ ಡಾಕ್ಟ್ರು ರಶ್ಮಿ ಅಡಿಗ ಅಂತ ಹೇಳಿ ಅವ್ರು ಚೆಕ್ ಮಾಡಿ ನಮಗೊಂಥರ ಶಾಕಿಂಗ್ ವಿಷಯನೇ ಹೇಳಿದರು. ಏನಂದರೆ ತುಂಬ ಇದು ಕಾಂಪ್ಲಿಕೇಟೆಡ್ ಇದು, ನೀವೊಂದು ಇಂಜೆಕ್ಷನ್ ಹಾಕ್ಸ್ಬೇಕು. ಆ ಇಂಜೆಕ್ಷನ್ ಕಾಸ್ಟ್ ಬಂದುಬಿಟ್ಟು 2 ಲಕ್ಷ ಆಗುತ್ತೆ. ಬಟ್ ಇಮ್ಮಿಡಿಯೇಟಾಗಿ ಹಾಕ್ಸ್ಬೇಕು. ಇಮಿಡಿಯೇಟಾಗಿ ಹಾಕ್ಸ್ಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಅದು ಫುಲ್ಲು ಅವಳ ವೀಕ್ನೆಸ್ ಏನು ವೀಕ್ನೆಸ್ ಆಗಿದೆ ಅದು weakness full all over body spread ಆಗಿ she may dead ಅಂತಲೇ ಹೇಳ್ಬಿಟ್ರು. ಅಂದರೆ ಅವಳು ಬದುಕೋದು ಚಾನ್ಸಸ್ಸೇ ಇಲ್ಲ ನೀವು ನೆಗ್ಲೆಕ್ಟ್ ಮಾಡಿದರೆ, ಆ ಥರ ಹೇಳಿದರು. ಈಗ ಯಾರ ಹತ್ರನಾದ್ರೂ ಅಷ್ಟೇ, ಇವಾಗ ಸಡನ್ ಅಂತ ಅಷ್ಟೊಂದು ದುಡ್ಡು ಯಾರು ಇಟ್ಕೊಂಡಿರ್ತಾರೆ ಹೇಳಿ? ಯಾರೂ ಇಟ್ಕೊಂಡಿರಲ್ಲ. ಅದು ಅಲ್ಲದೆ ಇವಾಗ ಮದುವೆ ಖರ್ಚು ಅದು ಇದು ಅಂತ ಅಂದ್ಕೊಂಡು ನಾವು ತುಂಬ ಖರ್ಚು ಮಾಡಿಬಿಟ್ಟಿದ್ವಿ. ಶಾಪಿಂಗು ಅದು ಇದು ಅಂತ ಅಂದ್ಕೊಂಡು ನಾವು ದುಡ್ಡೇ ಇಟ್ಕೊಂಡಿರಲಿಲ್ಲ. ಹೇಳ್ಬೇಕಂದ್ರೆ ಏನು ಒಂದು 50,000 ಅಷ್ಟು ಇಟ್ಕೊಂಡಿದ್ವಿ. ಇಟ್ಕೊಂಡಿದ್ರು 2 ಲಕ್ಷ ಅಂದರೆ ಏನೋ ಒಂದು ಅಡ್ಜಸ್ಟ್ ಮಾಡಿ ಏನೋ ಮಾಡ್ಬೋದಾಗಿತ್ತು. ಬಟ್ ಇಂಜೆಕ್ಷನಿಗೆ 2 ಲಕ್ಷ, ಬಟ್ ಅದಕ್ಕೆ ಚೆಕಪ್ ಮಾಡೋಕ್ಕೆ ತುಂಬ ಇದು ಹೇಳಿದರು. ಚೆಕ್ ಮಾಡೋಕ್ಕೆ ಬ್ಲಡ್ ಟೆಸ್ಟ್ ಇರ್ಬೋದು, MRI test ಇರ್ಬೋದು, ಆಮೇಲೆ ನರ್ವ್ ಕಂಡಕ್ಷನ್ ಸ್ಟಡಿ ಅಂತ ಮಾಡ್ತಾರೆ ಕಾಲಿಗೆ, ಅದು ಮಾಡಬೇಕು. ಆಮೇಲೆ ಬ್ಯಾಕಲ್ಲಿ ಬೆನ್ನಲ್ಲಿ ನೀರು ತೆಗೆದು ಟೆಸ್ಟ್ ಮಾಡ್ತಾರೆ, ಅದನ್ನು ಮಾಡಬೇಕು. ಎಲ್ಲದಕ್ಕೂ test, extra hospital bill, medicines bill, bed charge, ಈ ಥರದ್ದೆಲ್ಲ ಇತ್ತು, ತುಂಬ ಇತ್ತು. ಸರಿ ಅಂತೇಳಿ ನಾವು ಇಂದಿರಾ ಗಾಂಧಿ ಹಾಸ್ಪಿಟಲಿಗೆ ಹೋದ್ವಿ. ಇಂದಿರಾ ಗಾಂಧಿ ಹಾಸ್ಪಿಟಲಲ್ಲಿ 4:30 5 ಗಂಟೆಗೆ ಹೋದವರು 7:30 ಆಯಿತು ನಾವು ಒಳಗಡೆಗೆ ಹೋಗಬೇಕು ಅಂದ್ರೆ. ಹಾಸ್ಪಿಟ್ಲಿಂದ ಅಷ್ಟು ಕ್ಯೂ ನಿಂತ್ಕೊಂಡು ಒಳಗಡೆಗೆ ಹೋಗಬೇಕು ಅಂದರೆ. ಆಮೇಲೆ ಅಲ್ಲಿ ಹೋಗಿ ತೋರಿಸಿದ್ರೆ ಇಲ್ಲ, ನೋಡ್ತಾರೆ, ಬಟ್ ಎಲ್ಲ ಚೆಕ್ ಮಾಡ್ತಾರೆ, ಬಟ್ ಲೇಟ್ ಆಗುತ್ತೆ. ನೀವು ಹೇಳಿದ ತಕ್ಷಣ ಪಟ್ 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 ಅಂತ ಯಾವುದೂ ಆಗಲ್ಲ, ಯಾಕಂದರೆ ತುಂಬ ಜನ ಮಕ್ಕಳಿರ್ತಾರೆ ಅಂತ. ನಮ್ಗೆ ಅಲ್ಲೇ ಒಂದು ಸ್ವಲ್ಪ ತುಂಬ ಭಯ ಆಗೋಯ್ತು. ಮತ್ತು ಅಲ್ಲಿಂದ ಏನು ಮಾಡಿದ್ವಿ, ಅಪೋಲೋ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ವಿ. ಅಪೋಲೋಗೆ ಹೋದರೆ ನಾವು ಯಾಕಾದರೂ ಬಂದ್ವಿ ಅನ್ನಿಸ್ಬಿಡ್ತು. ಯಾಕಂದರೆ ಅಷ್ಟು ನಮ್ಮಂಥವರೆಲ್ಲ ಅಲ್ಲಿ ತೋರ್ಸೋಕ್ಕಾಗೋದೇ ಇಲ್ಲ, ಆ ಥರ ರೇಟು. ಒಂದು ದಿನಕ್ಕೆ ICUನಲ್ಲೇ ಇಡಬೇಕು ಅಂದರು. ICUನಲ್ಲಿ ಒಂದು ದಿನಕ್ಕೆ 80,000 ಅಂತ ಹೇಳಿದರು, ಬರೀ ಬೆಡ್ ಚಾರ್ಜು. ಮೆಡಿಸನ್ನು ಅದೇ ಇಂಜೆಕ್ಷನ್ ಹಾಕಬೇಕು ಅಂದರು. ಅದು 5 ಬಾಟಲ್ ಹಾಕಬೇಕು ದಿನಕ್ಕೆ ಅಂತಂದರು. ಅದಕ್ಕೆ ಒಂದು ಬಾಟಲಿಗೆ 20,000, 5 ಬಾಟಲ್ ಅಂದರೆ ಒಂದು ದಿನಕ್ಕೆ 1 ಲಕ್ಷ, 1,80,000. ಇನ್ನು ಎಕ್ಸ್ಟ್ರಾ ನಾನು ಹೇಳಿದ್ನಲ್ವ ಟೆಸ್ಟ್ಗಳು, ಆ ಟೆಸ್ಟ್ಗಳಿಗೆಲ್ಲ ಇವಾಗೇನು ಬೆನ್ನಲ್ಲಿ ನೀರು ತೆಗೆದೆಲ್ಲ ಟೆಸ್ಟ್ ಮಾಡ್ತಾರೆ, ಅದಕ್ಕೆಲ್ಲ ಒಂದು 60,000, 40,000 ಈ ಥರ ರೇಟ್ ಅದಕ್ಕೆ. ಆಮೇಲೆ ಅಲ್ಲಿ ಇಷ್ಟೊಂದು ಹೇಳ್ತಿದಾರಲ್ಲ, ಅವ್ರು ಹೇಳೋ ಲೆಕ್ಕದಲ್ಲಿ ಒಂದು 20 ಲಕ್ಷ ಆಗ್ತಿತ್ತು ಬರೀ ಒಂದು ವಾರಕ್ಕೆ, ಆ ಥರ ಹೇಳಿದರು. ಆಮೇಲೆ ಓ ಏನಪ್ಪ ಅಂತೇಳಿ ಒಂದು 5 ನಿಮಿಷ ಅಷ್ಟೇ ಇದ್ದಿದ್ದು ಅಲ್ಲಿ ಅಪೋಲೋದಲ್ಲಿ. 5 ನಿಮಿಷಕ್ಕೆ 1,000 ಚಾರ್ಜ್ ಮಾಡಿದರು. ಬಂದ್ವಿ. ಬಂದು ಮತ್ತೆ ನಾವು ಏನು ಮಾಡಿದ್ವಿ, ಮತ್ತೆ ಇಂದಿರಾ ಗಾಂಧಿ ಹಾಸ್ಪಿಟಲಿಗೆ ಬಂದ್ವಿ. ಇಂದಿರಾ ಗಾಂಧಿ ಹಾಸ್ಪಿಟಲಿಗೆ ಬಂದು ಅಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿದ ಮೇಲೆ 3 ಡೇಸು ಅವಳಿಗೆ ಬರೀ ಚೆಕ್ ಮಾಡಿದ್ರಷ್ಟೇ, ಏನೂ ಟ್ರೀಟ್ಮೆಂಟ್ ಕೊಡಲಿಲ್ಲ. ನಮಗೆ ಅಲ್ಲೇ ಭಯ ಸ್ಟಾರ್ಟ್ ಆಗೋಯ್ತು. ಏನಂದರೆ ಒಂದಿನ ಅಲ್ಲಿ ಬೆಡ್ ಕೂಡ ಇರಲಿಲ್ಲ ನಮಗೆ. ನಮ್ಮ ಕಂಡೀಷನ್ ಹೆಂಗಿತ್ತು ಅಂದರೆ, ನಮ್ಮ ಸಿಚುವೇಶನ್ ಹೆಂಗಿತ್ತು ಅಂದರೆ, ಬೆಡ್ಡು ಕೂಡ ಬೇಡ, ಬೆಡ್ ಇಲ್ಲದೆ ಅಂದರೂ ಪರವಾಗಿಲ್ಲ, ನೆಲದಲ್ಲೇ ಮಲ್ಕೊಳ್ಳೋಣ, ಬಟ್ ಟ್ರೀಟ್ಮೆಂಟ್ ಕೊಟ್ಟರೆ ಸಾಕು ಅನ್ನಿಸ್ಬಿಟ್ಟಿತ್ತು. ನೆಲದಲ್ಲೇ ಮಲ್ಕೊಂಡಿದ್ವಿ. ಆಮೇಲೆ ಬೆಳಗ್ಗೆ ಎದ್ದರೆ ಅವಳು ಏನು ಮಾಡಿದಾಳೆ, ಸ್ಟ್ರೈಟಾಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ. ಆ ಕಡೆನೂ ಟರ್ನ್ ಆಗಿಲ್ಲ, ಈ ಕಡೆನೂ ಟರ್ನ್ ಆಗಿಲ್ಲ. ಏನಕ್ಕೆ ಅಂದರೆ ಅವಳಿಗೆ ಕೈಗೆ ಬ್ಲಡ್ ತಗೊಳ್ಳೋಕ್ಕೆ ಅದು ಚುಚ್ಬಿಟ್ಟಿದ್ರು, ನೀಡಲ್ಲಿ ಹಾಗೆ ಬಿಟ್ಟಿದ್ರಲ್ವ, ಅವಳಿಗೆ ಅದು ನೋವಾಗಿ ಅವಳು ಆ ಕಡೆ ಈ ಕಡೆ ಏನೂ ಟರ್ನ್ ಆಗಿಲ್ಲ. ನಾನು ಇಲ್ಲಿ ಎಲ್ಲ ಹೇಳ್ಬಿಟ್ಟಿದ್ರಲ್ಲ ರೈನ್ಬೋ ಹಾಸ್ಪಿಟಲಲ್ಲೆಲ್ಲ, ಅದು ಡೇ ಬೈ ಡೇ ನೀವು ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದರೆ ಅದು ಬಾಡಿ ಎಲ್ಲ ಸ್ಪ್ರೆಡ್ ಆಗುತ್ತೆ ಅಂತ. ಅದನ್ನ ನೆನ್ಪು ಮಾಡಿಕೊಂಡು ಫುಲ್ಲು ಬೆಳಗ್ಗೆ ಎದ್ದು ಅವಳು 1 ಅವರ್ ಅವಳು ಮಲಗೆ ಎದ್ಲು, 1 ಅವರ್ ಕುತ್ಕೊಂಡು ಹತ್ತಿದ್ದೀನಿ. ಆಮೇಲೆ ನಾನು ಅಳೋದು ನೋಡಿ ನಮ್ಮ ಮನೆಯವ್ರು ಬಂದು ಏನಪ್ಪ ಅಂತೇಳಿ ಮತ್ತೆ ರೈನ್ಬೋ ಹಾಸ್ಪಿಟಲಿಗೆಲ್ಲ ಕಾಲ್ ಮಾಡ್ತಾಯಿದ್ದಾರೆ, ಅಲ್ಲಿಗೆ ಹೋಗೋಣ ಹಂಗೆ ಹಿಂಗೆ ಅಂತೇಳಿ. ಮತ್ತು ಫಸ್ಟು ತೋರಿಸಿದ್ವಲ್ಲ ಲೇಡಿ ಡಾಕ್ಟ್ರು, ಅವ್ರಿಗೆ ಕಾಲ್ ಮಾಡಿ ಅವ್ರ ಹತ್ರ ರೈನ್ಬೋ ಹಾಸ್ಪಿಟಲ್ ಡಾಕ್ಟ್ರದ್ದು ಕಾಂಟ್ಯಾಕ್ಟ್ ನಂಬರ್ ತೊಗೊಳ್ಳೋಣ ಅಂತ ಮಾಡಿದರು. ಅವಾಗ ಅವ್ರು ಹೇಳಿದರು, ಇಲ್ಲ ಅಲ್ಲೇ ಅಲ್ಲೇ ಇರಿ, ಅಲ್ಲಿ ತುಂಬ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ಇಂದಿರಾ ಗಾಂಧಿನಲ್ಲಿ, ನೀವು ಮತ್ತೆ ದುಡುಕಿ ಅಲ್ಲಿ ಇಲ್ಲಿ ಅಂತ ಅಲಿಬೇಡಿ, ತುಂಬ ಟೈಮ್ ಆಗುತ್ತೆ ಅಂತ. ಆಮೇಲೆ ಸರಿ ಅಂತ ಗಟ್ಟಿ ಮನ್ಸು ಮಾಡಿಕೊಂಡು ಅಲ್ಲೇ ಉಳ್ಕೊಂಡು 3 ಡೇಸ್ ಆದಮೇಲೆ ಅದೇ ಎಲ್ಲ ಟೆಸ್ಟು ಮಾಡಿ, MRI scan, ಇದು ಬೆನ್ನಲ್ಲಿ ನೀರು ತೆಗೆದು, ನರ್ವ್ ಕಂಡಕ್ಷನ್ ಸ್ಟಡಿ, ಇದು ಟೆಸ್ಟು ಎಲ್ಲ ಮಾಡಿ ಆಮೇಲೆ ಹೌದು GBS ಇದೆ, ಇವಳಿಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೇಳಿ IVIG injection ಮಾಡಿದರು. ನಮಗೆ ಅದ್ರ ಬಗ್ಗೆ ಐಡಿಯಾನೂ ಇಲ್ಲ, ಅದೇನು GBS ಅಂದರೆ ಏನು, ಈ IVIG injection ಅಂದರೆ ಏನು, ಏನು ಗೊತ್ತಿಲ್ಲ. ನಾನು ಕುತ್ಕೊಂಡು ಏನಪ್ಪ ಅದು ಅಷ್ಟೊಂದು ಕಾಸ್ಟ್ ಹೇಳ್ತಿದಾರಲ್ಲ ಇಂಜೆಕ್ಷನಿಗೆ, ಅದು ಮಕ್ಳಿಗೆ ಕೊಟ್ಟರೆ ತಡೆಯುತ್ತಾ, ಹೆಂಗೆ ಏನು ಎತ್ತ ಅಂತ ಯೋಚನೆ ಮಾಡಿ ಕೆಲವೊಂದು ಡಾಕ್ಟರ್ಸಿಗೆಲ್ಲ ಕೇಳಿ, ಆಮೇಲೆ ನಾನು ಸ್ಟಡಿ ಮಾಡಿ ಅದ್ರ ಬಗ್ಗೆ ಸ್ವಲ್ಪ ನೆಟ್ಟಲ್ಲೆಲ್ಲ ಸರ್ಚ್ ಮಾಡಿ, ಹಿಂಗಂದ್ರೆ ಏನು, ಈ ಇಂಜೆಕ್ಷನ್ ಅಂದರೆ ಏನು, ಕೊಡ್ಬೋದಾ ಎಲ್ಲ ಸ್ವಲ್ಪ ಓದ್ಕೊಂಡು ಆಮೇಲೆ ಧೈರ್ಯ ಮಾಡಿಕೊಂಡು ಇಂಜೆಕ್ಷನ್ ಕೊಡಿಸಿದ್ವಿ. ಅಲ್ಲೂ ಕೂಡ 4 ಡೇಸ್ವರೆಗೂ ಆ ಇಂಜೆಕ್ಷನ್ ಕೊಟ್ಟರು. ಅಂದರೆ ಆ 4 ಬಾಟಲ್ ಹಾಕಿದ್ರು, 4 ಬಾಟ್ಲು 4 ಡೇಸ್ವರೆಗೂ ಹೋಯ್ತು. ಅಂದರೆ ಒಂದೊಂದೇ ಸ್ವಲ್ಪ ಸ್ವಲ್ಪ ಡ್ರಾಪ್ ಡ್ರಾಪೇ ಹೋಗುತ್ತೆ ಬಾಡಿಗೆ, ಹೋಯ್ತು. ಈಗ ಈ ಥರ ಇದ್ದಾಳೆ ನೋಡಿ. ಅವಳು ಕೈಯಲ್ಲಿ ಗ್ಲಾಸು ಕೂಡ ಈ ಥರ ಎತ್ಕೊಂಡು ನೀರು ಕುಡಿತಾ ಇರಲಿಲ್ಲ. ಈಗ ಒಂದು ಸ್ವಲ್ಪ ಬೆಳಗ್ಗೆನೂ ಕೂಡ ಇಷ್ಟು ಎತ್ತಾ ಇರಲಿಲ್ಲ, ನಾನೇ ಕುಡಿಸ್ಬೇಕಿತ್ತು. ಇವಾಗ ಇಷ್ಟು ಎತ್ಕೊಂಡು ಕುಡಿತಾಳೆ. ಬಟ್ ಸ್ಪೀಡಾಗಿ ನಡೆಯಲ್ಲ, ಸ್ವಲ್ಪ ಸ್ವಲ್ಪ ನಿಧಾನವಾಗಿ ನಡೀತಾಳೆ. ಇಷ್ಟು ಕುತ್ಕೋತಾಳೆ ಇವಾಗ, ಇಷ್ಟು ಕುತ್ಕೋತಾ ಇರಲಿಲ್ಲ. ಆಮೇಲೆ ಈಗ ಸೋಫಾ ಮೇಲಿಂದ ಎದ್ದೇಳ್ತಾಳೆ. ಫುಲ್ ಕೆಳಗಡೆ ಕುತ್ಕೊಂಡ್ರೆ ಎದ್ದೇಳಲ್ಲ ಅವಳು. ಫುಲ್ಲು ಎದ್ದೇಳಕ್ಕಾಗದೇ ಇರೋ ಥರ, ಕುತ್ಕೊಳ್ಳೋಕ್ಕಾಗದೇ ಇರೋ ಥರ. ವಾಶ್ರೂಮಿಗೆ ಹೋದ್ರೂ ಕೂಡ ನಾವೇ ಫುಲ್ ಹಿಡ್ಕೊಂಡು ಕುತ್ಕೋಬೇಕಿತ್ತು, ಇಟ್ಕೊಂಡು ನಮ್ಮದೇ ಶಕ್ತಿ ತಗೊಂಡು ಎತ್ತಬೇಕಿತ್ತು, ಆ ಥರ ಆಗಿತ್ತು. ಈಗಲೂ ಕೂಡ ಒಂದೇ ಒಂದು ಚಿಕ್ಕ ಸ್ಟೆಪ್ಸ್ ಇದ್ರೂ ಹತ್ತಲ್ಲ, ಹತ್ತಕ್ಕಾಗಲ್ಲ, ಇಳಿತಾಳೆ ಡೌನು, ಬಟ್ ಹತ್ತುವಷ್ಟು ಶಕ್ತಿ ಇಲ್ಲ ಇವಾಗ್ಲೂ. ಆಮೇಲೆ ಹಾಸ್ಪಿಟಲಲ್ಲೆಲ್ಲ ಟ್ರೀಟ್ಮೆಂಟ್ ಕೊಡಿಸಿದ ಮೇಲೆ ಇನ್ನೂ 4 ಡೇಸ್ ಅಲ್ಲೇ ಇದ್ವಿ ನಾವು. ನಿನ್ನೆ ಬಂದಿರೋದು, 3 ಗಂಟೆ ಆಯಿತು ಬರೋಷ್ಟರಲ್ಲಿ. ಇನ್ನೂ ಫುಲ್ ಅವಳು ಹುಷಾರಾಗಿಲ್ಲ. ಯಾಕಂದರೆ ಅವಳು ಇನ್ನೂ ಹುಷಾರಾಗಬೇಕು ಅಂದರೆ ಇನ್ನೂ ಒಂದೆರಡು ತಿಂಗಳು ಬೇಕು. ಮತ್ತು ನಾವು ಸ್ಕೂಲಿಗೆ ಕೂಡ ಅವಳನ್ನ ಕಳ್ಸೋಕ್ಕಾಗಲ್ಲ ಫುಲ್ ಹುಷಾರಾಗೋವರೆಗೂ. ಏನು ಅವಳಾಗೆ ಏನು ತಿಂತಾ ಇರಲಿಲ್ಲ. ಇವಾಗ ಸ್ವಲ್ಪ ಅವಳೇ ಕೈಯಲ್ಲಿ ತಗೊಂಡು ತಿಂತಾ ಇರೋದು. ಸ್ವಲ್ಪ ಶಕ್ತಿ ಬರಲಿ ಅಂತ ರಾಗಿ ರೊಟ್ಟಿ ಮಾಡಿಕೊಟ್ಟಿದ್ದೀನಿ, ಅದು ಒಂದು ತಿಂತಾ ಇದ್ದಾಳೆ ರಾಗಿ ರೊಟ್ಟಿನ. ಎಷ್ಟಾಗುತ್ತೆ ಅಷ್ಟು ನೋಡ್ಕೋಬೇಕು. ಯಾಕಂದರೆ ನಾವು ಜ್ವರ ಬಂದಾಗ ನಾವು ಕೂಡ ನೆಗ್ಲೆಕ್ಟ್ ಮಾಡಿಲ್ಲ, ಹಾಸ್ಪಿಟಲ್ಗೆಲ್ಲ ತೋರಿಸೋದು ಎಲ್ಲ ಮಾಡಿದ್ದೀವಿ. ಅವಳು ವೀಕ್ ಆಗ್ತಾ ಇದ್ದಾಳೆ ಅಂದಾಗ್ಲೂ ಮತ್ತೆ ಇಲ್ಲೇ ಹಾಸ್ಪಿಟಲಿಗೆ ತೋರಿಸಿದ್ದೀವಿ. ಏನು ಡೆಂಗ್ಯೂ ಫೀವರ್ ಇಲ್ಲ, ಏನಿಲ್ಲ, ನಾರ್ಮಲ್ ಫೀವರು. ನಾರ್ಮಲ್ ಫೀವರಿಗೆ ಈ ಥರ ಎಲ್ಲ ಆಗುತ್ತೆ ಅಂತ ದೇವರಾಣೆ ಅಂದ್ಕೊಂಡೇ ಇರಲಿಲ್ಲ. ಅದಕ್ಕೆ ಹೇಳ್ತಿರೋದು, ಎಂಥ ಫೀವರ್ ಆದ್ರೂ ನಿಮ್ಮ ಮಕ್ಕಳನ್ನ ಸೇಫಾಗಿ ನೋಡ್ಕೊಳ್ಳಿ. ಈ ಥರ ಆಗೋ ಚಾನ್ಸಸ್ ತುಂಬ ಇರುತ್ತೆ. ನಾನು ಹಾಸ್ಪಿಟಲಲ್ಲಿ ಹೋಗಿ ನೋಡ್ಕೊಂಡು ಬಂದು ನರ್ಕನೇ ನೋಡ್ಕೊಂಡು ಬಂದಂಗೆ ಆಯಿತು. ಯಾಕಂದರೆ ಇವಳೊಬ್ಳೇ ಅಲ್ಲ, ಎಂತೆಂಥ ಒಂದೊಂದು ಮಗುಗೂ ಒಂದೊಂದು ಥರ ಪ್ರಾಬ್ಲಮ್ಗಳು ಅಲ್ಲಿ ನೋಡೋಕ್ಕೆ ಆಗಲ್ಲ. ಅಷ್ಟೊಂದು ಪ್ರಾಬ್ಲಮ್ಗಳು. ಆ ತಾಯಿರು ಒಂದೊಂದು ಮಕ್ಕಳಿಗೆ ಒಂದೊಂದು ವರ್ಷದಿಂದನೂ ಇದು ಪ್ರಜ್ಞೆನೇ ಬಂದಿಲ್ಲ ಒಂದು ವರ್ಷದಿಂದ. ಆ ಮಕ್ಕಳಿಗೆ ಇಲ್ಲೆಲ್ಲ ಹೋಲ್ ಮಾಡಿ ಇಲ್ಲಿ ಪೈಪ್ ಹಾಕಿ ಆ ತಾಯಿರಿಗೆ ನಿಜವಾಗ್ಲೂ ಕೈ ಮುಗಿಬೇಕು. ಅವರು ಆ ಪೈಪ್ ಮೂಲಕ ಅವ್ರ ಗಂಜಿ ಹಾಲು ಎಲ್ಲ ಹಾಕಿ 1 ಇಯರ್ವರೆಗೂ ಆ ಮಕ್ಳು ನೋಡ್ಕೋತಾ ಇದ್ದಾರೆ. ಬಟ್ ಇನ್ನೂ ಪ್ರಜ್ಞೆ ಬಂದಿಲ್ಲ ಅಂಥ ಮಕ್ಳುಗಳೆಲ್ಲ ಇದೆ ಅಲ್ಲಿ. ಬಟ್ ಜ್ವರ ಅಂತ ಬಂದು ತುಂಬ ಮಕ್ಕಳಿಗೆ ಏನೇನೋ ಪ್ರಾಬ್ಲಮ್ಗಳಾಗಿ ಎಷ್ಟೊಂದು ಮಕ್ಳುಗಳು ಉಳಿತಾನೆ ಇಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಅದಕ್ಕೆ ನಿಮಗೂ ಆ ಥರ ಆಗೋದು ಬೇಡ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಹೇಳಬೇಕು ಅಂತ ಏನೂ ಇಲ್ಲ, ಬಟ್ ನಿಮ್ಮ ಮನೆಗಳಲ್ಲೂ ಮಕ್ಳುಗಳಿರ್ತಾರಲ್ವ, ಅವ್ರನ್ನ ಆದಷ್ಟು ಸೇಫಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ.
ಎಷ್ಟಿದ್ರೇನು, ಎಷ್ಟು ದುಡಿದ್ರೇನು, ಎಷ್ಟು ಮಾಡಿದ್ರೇನು, ಆಸ್ತಿ ಸಂಪಾದನೆ ಮಾಡಿದ್ರೇನು, ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತಂದರೆ, ಯಾಕಂದರೆ ಮಕ್ಕಳು ನಾವು ಎಷ್ಟು ಹುಷಾರಾಗಿ ನೋಡ್ಕೋತೀವಿ ಅಷ್ಟು ಒಳ್ಳೇದು. ಯಾಕಂದರೆ ನೋಡಿ, ನಾನು ಕೆಲಸಕ್ಕೆ ಹೋಗಲಿಲ್ಲ, ನಾನು LLB ಮಾಡಿದ್ರೂ ಪ್ರಾಕ್ಟೀಸಿಗೆ ಹೋಗಲಿಲ್ಲ. ಯಾಕಂದರೆ ಮಕ್ಕಳಿಗೋಸ್ಕರನೇ ನಾನು ಮನೆಯಲ್ಲಿ ಇದ್ದಿದ್ದು, ಮನೆಯಲ್ಲೇ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡ್ತಾಯಿದ್ದಿದ್ದು. ಅದು ಈಗ ಎರಡು ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಅವರು ಇಬ್ಬರು ಕೂಡ 4 ಗಂಟೆಗೆ ಬರ್ತಾರೆ ಸ್ಕೂಲಿಂದ. ಅದಕ್ಕೋಸ್ಕರ ನನಗೆ ಬೆಳಗ್ಗೆಯಿಂದ 4 ಗಂಟೆವರೆಗೂ ಫ್ರೀ ಇರುತ್ತಲ್ಲ ಅನ್ನೋದಕ್ಕೋಸ್ಕರನೇ ನಾನು ಶಾಪ್ ಮಾಡಿದ್ದು. ಅಷ್ಟು ಕೇರ್ಫುಲ್ಲಾಗಿ ನೋಡ್ಕೊಂಡ್ರು ಮಕ್ಕಳಿಗೋಸ್ಕರನೇ ಇಷ್ಟೆಲ್ಲ ಮಾಡಿದ್ರು ಒಂದೊಂದು ಸರಿ ಈ ಥರ ಎಲ್ಲ ಆಗುತ್ತೆ ಅಂದಾಗ ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಾವು ಅನುಭವಿಸಿರೋ ಈ ಒಂದು ವೀಕಲ್ಲಿ ಕಷ್ಟ ಯಾರಿಗೂ ಬರೋದು ಬೇಡ. ಅವಳನ್ನ ನೋಡಿದರೆ ಅಲ್ಲಿ ICUನಲ್ಲಿ ಕರ್ಕೊಂಡೋದ್ರೆ ಅವಳು ಸ್ಟೇಬಲ್ ಆಗಿದ್ದಾಳೆ, ಅವಳಿಗೆ ಏನಾಗ್ತಿದೆ ಅಂತ ನಮಗೆ ಮಾತ್ರ ಗೊತ್ತು, ನಾವು ಮಾತ್ರ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೋದು. ಯಾಕಂದರೆ ಪೇರೆಂಟ್ಸು ನಮ್ಗೆ ಗೊತ್ತಿರುತ್ತೆ ಅವಳಿಗೆ ಏನಾಗ್ತಿದೆ ಅಂತ. ಅಲ್ಲಿ ಡಾಕ್ಟ್ರು ಅವಳಿಗೆ ಏನಾಗಿದೆ ಏನಾಗಿಲ್ಲ, ಅವಳು ನಿಂತ್ಕೋತಾ ಇದ್ದಾಳೆ, ಒಂದೆರಡು ಹೆಜ್ಜೆ ಮುಂದಕ್ಕೆ ಹೋಗ್ತಾ ಇದ್ದಾಳೆ, ಇಲ್ಲಿರೋ ಮಕ್ಳುಗಳನ್ನ ನೋಡಿ ಹೆಂಗೆ ಹೆಂಗಿದ್ದಾರೆ ಅಂತ ಹೇಳಿ ಪರವಾಗಿಲ್ಲ ಏನಿಲ್ಲ ಅಂತ ಅವಳನ್ನ ICUನಲ್ಲಿ ಇಟ್ಕೊಳ್ಳಿಲ್ಲ ಇಂದಿರಾ ಗಾಂಧಿ ಹಾಸ್ಪಿಟಲಲ್ಲಿ. ಅವ್ರು ಮಾಡಿದ್ದು ಒಳ್ಳೇದಾಯಿತು ಅಂತ ಅನ್ನಿಸ್ತು ಆಮೇಲೆ. ಯಾಕಂದರೆ ನನಗಂತೂ ಅಲ್ಲಿ ಇರೋಕೆ ಆಗ್ತಿರ್ಲಿಲ್ಲ ಅನ್ಸುತ್ತೆ ನೋಡಿಕೊಂಡು. ICUನಲ್ಲಿ ಇದ್ದು ಬಂದಿರೋರು ಹೇಳಿದ್ರಲ್ವಾ, ಒಂದೊಂದು ದಿನಕ್ಕೆ 7-8 ಮಕ್ಕಳೇನೆ ಸತ್ತೋಗ್ತಾ ಇದ್ವು, ಆ ಥರ ಎಲ್ಲ ಪ್ರಾಬ್ಲಮ್ಗಳು ಅಲ್ಲಿ ಹಾಸ್ಪಿಟಲಲ್ಲಿ ಅಂತ. ನಾನಂತೂ ಅಷ್ಟೊಂದೆಲ್ಲ ಸಹಿಸ್ಕೊಳ್ಳೋ ಅಷ್ಟು ಶಕ್ತಿನೇ ಇರಲಿಲ್ಲ ಬಿಡಿ ನನಗೆ. ಯಾಕಂದರೆ ಇಷ್ಟ ಆಗಿರೋದಕ್ಕೇ ನೋಡಿ, ಅವಳನ್ನ ನೋಡಿದರೆ ಆ್ಯಕ್ಚುಲಿ ಅಷ್ಟೊಂದು ಸೀರಿಯಸ್ ಅಂತ ಅನ್ನಿಸ್ತಾನೆ ಇಲ್ಲ. ಇವಾಗಲೂ ಕೂಡ ಆವಾಗ ಹೆಂಗಿದ್ಲು ನಾವು ಹಾಸ್ಪಿಟ್ಲಿಗೆ ಹೋದಾಗ, ಈಗ ಹೆಂಗಿದ್ದಾಳೆ ಹಾಗೆ. ಏನು ಅಲ್ಲಿಂದ ಬಂದು ಏನು ತುಂಬ ಏನು ಇಂಪ್ರೂವ್ಮೆಂಟ್ ಆಗಿಲ್ಲ ಅವಳು. ಕೆಳಗಡೆಯಿಂದ ಕುತ್ಕೊಳ್ಳೋಕ್ಕಾಗಲ್ಲ, ಇಷ್ಟು ಸ್ವಲ್ಪ ಪರವಾಗಿಲ್ಲ. ಅದು ಇಂಜೆಕ್ಷನ್ ಕೊಡಿಸಿದ ಮೇಲೆ day by day day by day ಸ್ವಲ್ಪ ಅವಳು ಇಂಪ್ರೂವ್ ಆಗ್ತಾಳೆ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಅಲ್ಲಿ ಮತ್ತೆ ಒಂದು 3 ದಿನದಿಂದ ಏನು ಮೆಡಿಸಿನ್ಸ್ ಕೊಡ್ತಿರ್ಲಿಲ್ಲ, ಸುಮ್ಮನೆ ಹಾಗೆ ಅಬ್ಸರ್ವೇಷನ್ಗೆ ಇಟ್ಕೊಂಡಿದ್ರು ಅವಳನ್ನ. ಹಾಗಾಗಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಕರ್ಕೊಬಂದಿದ್ವಿ. ಇನ್ನೂ ನಾವು 15 ದಿನ ಅಲ್ಲೇ ಇರಬೇಕಾಗತ್ತೆ ಅಂದ್ಕೊಂಡಿದ್ವಿ, ಬಟ್ ಇಷ್ಟಕ್ಕೆ ಬಂದಿದ್ದೀವಿ. ತೋರಿಸ್ತೀನಿ ಅವಳನ್ನ ಕರ್ಕೊಂಡೋಗಿದ್ದು ಮತ್ತು ಅವಳು ಹಾಸ್ಪಿಟಲಲ್ಲಿ ಹೆಂಗಿದ್ಲು ಅಂತ. ನಿಮ್ಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ಬೋದು, ಈ ಮಗುಗೆ ಈ ಥರ ಎಲ್ಲ ಆಯಿತಾ ಅಂತ ಹೇಳಿ. ಹೌದು, ಈ ಥರ ಎಲ್ಲ ಆಯಿತು. ಅವಳನ್ನ ನೋಡಿದರೆ ಯಾರು ಅನ್ನಲ್ಲ, ಏನು ಫುಲ್ಲು ಸೀರಿಯಸ್ ಆಗಿ ಪ್ರಜ್ಞೆ ಇಲ್ಲದೆ ಇರೋ ಥರ, ICUನಲ್ಲಿ ಇಟ್ಕೊಳ್ಳೋ ಥರ, ಏನು ಇಲ್ಲದೇ ಇದ್ರು, ನೋಡೋಕೆ ಏನು ಇಲ್ಲದೇ ಇದ್ರೂ ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳು ಬರುತ್ತೆ. ಈ ಥರ ಎಲ್ಲ ಇವಾಗೆಲ್ಲ ಏನೇನು ಕಾಯಿಲೆಗಳು ಬರ್ತಾಯಿದೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ತುಂಬ ಎಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಕಡಿಮೆನೇ.
ದಪ್ಪು ದಪ್ಪಪ್ಪ, ಹಿಂಗೆ ಹಿಂಗೆ ಮಾಡಕ್ಕೆ ಜೋರ ಜೋರ ಮಾಡು ಮಾಡು.
ಹೆದರ್ಬಾರ್ದು ಮಗಳು, ತಳ್ಳು, ಟ್ರೈ ಮಾಡು, ತಳ್ಳು.
ಟ್ರೈ ಮಾಡು.
ಹಾಂ ಸರಿ, ಈಗ ಒಳಗೆ ತಳ್ಳು, ಒಳಗೆ ತಳ್ಳು, ಒಳಗೆ.
ಹಾಂ, ಹಿಂಗೆ ಹಿಂಗೆ ಫೋಲ್ಡ್ ಮಾಡ್ಕೆ, ಹಿಂಗೆ ಹಿಂಗೆ ಫೋಲ್ಡ್ ಮಾಡ್ಕೆ ಹಿಂಗೆ.
ಸರಿಪ್ಪ, ಹಿಂಗೆ ಹಿಂಗೆ ಮಾಡು.
ಶಕ್ತಿ ತೋರಿಸು ಇದು.
ಶಕ್ತಿ ತೋರ್ಸು. ದಪ್ಪು, ಜೋರಾಗಿ ದಪ್ಪು ದಪ್ಪು.
ಹಾಂ,
ಇಲ್ಲಪ್ಪ, ಇದು ಹೀಗೆ ದಪ್ಪು ದಪ್ಪು.
ಅವ್ರು ಇಟ್ಕೊಂಡಿರ್ತಾರೆ, ತಳ್ಬೇಕು ನೀನು ಹಿಂಗೆ ಕೈ ತಳ್ಬೇಕು.
ತಳ್ಳು ತಳ್ಳು ಹಿಂಗೆ,
ತಳ್ಳು
ನನ್ನ ಜೊತೆ ಮಾಡ್ತೀಯಲ್ಲ ಹಂಗೆ,
ಹಿಂಗೆ ಕೈ ತಳ್ಳು ಹಿಂಗೆ,
ತಳ್ಳು.
ಹಿಂಗೆ ಹಿಂಗೆ ತಳ್ಳು ಹಿಂಗೆ.
ಹಿಂಗೆ ತಳ್ಳು ಹಿಂಗೆ.
ಹಾಂ, ಎಳ್ಕೊ ಒಳಗಡೆಗೆ, ಎಳ್ಕೊ.
ಹಾಂ, ಮುಂದೆ ಕೇಳಿ ಹಿಂಗೆ
ಎಲ್ಲಿ? ಹಾಂ, ಇದು ಹೊರಗಡೆ ತಳ್ಳು ತಳ್ಳು. ಹಾಂ, ಒಳಗಡೆ
ಹಿಂಗೆ ಹೇಳ್ಕ, ಹಿಂದಕ್ಕೆ ಹೇಳ್ಕ.
ಬಿಡು, ನೀ ಆರಾಮಾಗಿರು, ಆರಾಮಾಗಿರು ಅಷ್ಟೇ.
ನೋವಾಗ್ತಾ ಇದೆಯಾ? ಗೊತ್ತಾಗುತ್ತಲ್ಲ ಹೊಡಿತಾ ಇರೋದು. ಎತ್ತು ಎತ್ತು, ಫುಲ್ ಎತ್ತು.
ಆಯ್ತು ಆಯ್ತು, ಮೇಲೆ ಎತ್ತು. ಅಷ್ಟೇನಾ? ಅಷ್ಟೇನಾ? ಅಷ್ಟೇ ಅಷ್ಟೇ.
ಇವಾಗ ಚೆಕ್ ಮಾಡ್ತಾ ಇರೋ ಹಾಸ್ಪಿಟಲ್ ಬಂದು ಮೂರನೇ ಹಾಸ್ಪಿಟಲ್ಲು, ರೈನ್ಬೋ ಹಾಸ್ಪಿಟಲು. ಇವರು ರಶ್ಮಿ ಅಡಿಗ ಅಂತೇಳಿ ತುಂಬ ಒಳ್ಳೆ ಡಾಕ್ಟರು ಮತ್ತು ತುಂಬ ಚೆನ್ನಾಗಿ ನೋಡ್ತಾರೆ. ತುಂಬ ಚೆನ್ನಾಗಿ ನೋಡಿದರು, ಎಲ್ಲ ಚೆಕ್ ಮಾಡಿ. ಆಮೇಲೆ ನಮಗೆ ಎಕ್ಸ್ಪ್ಲೈನ್ ಮಾಡಿದರು ಏನಾಗಿದೆ, ಮುಂದೆ ಏನಾಗುತ್ತೆ, ಆ ಟ್ರೀಟ್ಮೆಂಟ್ ಕೊಡಿಸಿಲ್ಲ ಅಂದರೆ ಏನಾಗುತ್ತೆ ಎಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡಿ ಹೇಳಿದರು. ಚೆನ್ನಾಗಿ ನೋಡಿದರು. ಬಟ್ ಅಲ್ಲಿ ನಾವು ಫುಲ್ ಟ್ರೀಟ್ಮೆಂಟ್ ಅಲ್ಲಿ ಕೊಡ್ಸೋಕ್ಕಾಗಲಿಲ್ಲ ನಮಗೆ. ಅಲ್ಲಿ ಅಷ್ಟೊಂದು ಅಮೌಂಟು ನಮ್ಮ ಹತ್ರ ಅರ್ಜೆಂಟಿಗೆ ಇರಲಿಲ್ಲ. ಅವರು ಅರ್ಜೆಂಟಿಗೆ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಅಲ್ಲಿಂದ ಬಂದುಬಿಟ್ವಿ ನಾವು. ಆಮೇಲೆ ಇಂದಿರಾ ಗಾಂಧಿ ಹಾಸ್ಪಿಟಲಲ್ಲಿ ಇದು ಅವರು MRI scanning ಬರ್ಕೊಟ್ಟಿದ್ರು. ಅಲ್ಲಿ ಮಕ್ಕಳು ನಿದ್ದೆ ಮಾಡಿದರೆ ಮಾತ್ರ ಅದು ಸ್ಕ್ಯಾನ್ ಮಾಡೋದು. ಅವಳಿಗೆ ಸಿರಪ್ ಕುಡಿಸಿದ್ದಾರೆ ನಿದ್ದೆ ಮಾಡೋಕ್ಕೆ, ಬಟ್ ಅವಳು ನಾಟಕ ಆಡ್ತಾ ಇದ್ದಾಳೆ, ಮಲ್ಕೊಂಡಿದ್ದಾಳೆ ಅಂತ ನಾವು ಸ್ಕ್ಯಾನಿಂಗ್ ರೂಮಲ್ಲಿ ಹೋಗಿ ಮಲಗಿಸಿದ್ರೆ ಆಮೇಲೆ ಎದ್ಬಿಟ್ಲು. ಆಮೇಲೆ ಏನಿಲ್ಲ ಮಗಳೇ ಮಲ್ಕೋ, ಫೋಟೋ ತೆಗಿತಾ ಇದ್ದಾರೆ, ಒಂದೆರಡು ನಿಮಿಷ ಹಾಗೆ ಮಲಗು, ನೀನು ಮಲಗಿದರೆ ಮಾತ್ರ ಫೋಟೋ ನೀಟಾಗಿ ಬರುತ್ತೆ ಅಂತ ಹೇಳಿದ್ದಕ್ಕೆ ಒಂದೆರಡು ನಿಮಿಷ, ಒಂದು 5 ನಿಮಿಷನೇ ಆಯಿತು. 5 ನಿಮಿಷ ಸುಮ್ಮನೆ ಮಲಗಿದ್ಲು ಅಲ್ಲಿ ಅಲ್ಲಾಡ್ದೇನೆ. ಆಮೇಲೆ ಸ್ಕ್ಯಾನ್ ಮಾಡಿದರು.
ಏನು ಇವಾಗ ನೀನು ಮನೆಗೆ ಹೋಗ್ಬೇಕಾ? ಡಾಕ್ಟ್ರು ಬರಲಿ ಇರು ಕೇಳ್ಬಿಟ್ಟು. ನಾನಿಲ್ಲಿರಲ್ಲ, ನನ್ನ ಮನೆಗೆ ಕಳಿಸಿ ಅಂತ ಹೇಳು. ಏನಕ್ಕೆ ಹೋಗ್ಬೇಕು ಮನೆಗೆ?
ಅವಳು ಆ್ಯಕ್ಚುಲಿ ಹಾಸ್ಪಿಟಲಲ್ಲಿ ಇರೋಕ್ಕೆ ಒಪ್ತಾನೇ ಇಲ್ಲ. ನಾನು ಹೋಗಬೇಕು, ಮನೆಗೆ ಹೋಗಬೇಕು, ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತೀರಾ, ಏನು ಎತ್ತ, ನಾನು ಆಟ ಆಡಬೇಕು ಅನ್ನೋಳು. ಬಟ್ ಅವಳಿಗೆ ಆಟ ಆಡೋಕ್ಕೆ ಓಡಾಡೋಕ್ಕೆ ಆಗಲ್ಲ, ಏನು ಆಟ ಆಡ್ತಾಳೆ. ಆಮೇಲೆ ನೋಡಿ ಅದು ಇಂಜೆಕ್ಷನ್ ಕೊಟ್ಟಿದ್ದಾರೆ. ಇವಾಗ IVIG injection ಅಂತ ಹೇಳಿದ್ನಲ್ವ, ಅದು ಕೊಟ್ಟಿದ್ದಾರೆ. ಅವಳಿಗೆ ಹಾಸ್ಪಿಟಲಲ್ಲಿ ಇರೋದು ಅಂದರೆ ಆಗ್ತಿರ್ಲಿಲ್ಲ. ಆದ್ರೂ ಸ್ವಲ್ಪ ಬ್ರೇಕ್ ಬಿಟ್ಟಾಗೆಲ್ಲ ಕರ್ಕೊಂಡೋಗಿ ಕೆಳಗಡೆ ಕರ್ಕೊಂಡೋಗಿ ಸ್ವಲ್ಪ ವಾಕ್ ಮಾಡಿಸೋದು, ಆಟಾಡ್ಸೋದು ಮಾಡ್ತಿದ್ವಿ.
ನೋಡಿ, ಇದನ್ನು ನೋವು ಹೋಗಿಲ್ವೇನೋ ನೋಡಿ, ಇಲ್ಲಿ ಕೆಂಪಗಾಗ್ಬಿಟ್ಟೈತೆ, ಕಪ್ಪು ಹಾಕ್ಯಂದು.
ಹ್ಞೂ, ಹೆಂಗಾಗೈತೆ ನೋಡು.
ಅದು ಅವತ್ತೇ ತೆಗೆದು ಬಿಡ್ಬೇಕಾಗಿತ್ತು ಅವರು ಬ್ಲಡ್ ಹಾಕ್ಯಂದು. ಸುಮ್ಮನೆ ಹಾಕ್ಬಿಟ್ಟು ಹಿಂಸೆ ಕೊಟ್ಟವ್ರು, ಅದೆಲ್ಲ ಒದ್ದಾಡಿ.
ಒಂಚೂರು ಬಾ.
ಬಾ ಒಂಚೂರು, ಆಮೇಲೆ ಆಟ ಆಡೋಣ ಬಾ. ಬಾ.
ಅವಳು ಸ್ಟಾರ್ಟಿಂಗ್ ಡೇಸಲ್ಲಿ ನೋಡಿ ಒಂದು ಹೆಜ್ಜೆನೂ ಮುಂದೆ ಇಡ್ತಾ ಇರಲಿಲ್ಲ, ಅಷ್ಟು ವೀಕಿದ್ಲು. ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಕಾಲು ಎತ್ತುತ್ತಾ ಇರಲಿಲ್ಲ, ಇಷ್ಟು ಕಾಲು ಎತ್ತೋ ಥರ ಆಯಿತು. ಅದು ಇಂಜೆಕ್ಷನ್ ಹೋಗ್ತಾನೇ ಇದೆ, ಆಲ್ರೆಡಿ ಕಂಪ್ಲೀಟ್ ಆಗಿರಲಿಲ್ಲ. ಆವಾಗ ಒಂದಿಷ್ಟು ಕಾಲು ಎತ್ತಕ್ಕೆ ಸ್ಟಾರ್ಟ್ ಮಾಡಿದ್ಲು. ಎತ್ತಕ್ಕಾಗ್ತಿರ್ಲಿಲ್ಲ ಸ್ವಲ್ಪನೂ. ಅದು ಸ್ಪೀಡ್ ಮಾಡಿ ತೋರಿಸಿದ್ದೀನಿ ನಾನು ನಿಮಗೆ. ಅದು ಸ್ಲೋ ಆಗೇ ಎತ್ತಿ ಇದು ಮಾಡಿದ್ಲು. ನೋಡಿ, ನಾವು ಅಂದ್ಕೊಳ್ಳೋದು ಒಂದು, ಅದಾಗೋದು ಒಂದೇ. ಮದುವೆ ನಂದು ಓನ್ ಬ್ರದರು, ಸ್ವಂತ ತಮ್ಮಂದು ಮದುವೆ ಆಗಿದ್ದು, ಅದಕ್ಕೆ ಅಂತಲೇ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಸದ್ಯ ಅಷ್ಟರಲ್ಲಿ ನಾನು ಹುಡುಗಿದೆಲ್ಲ ಬಟ್ಟೆಗಳನ್ನ ಸ್ಟಿಚ್ ಮಾಡಿ ರೆಡಿಯಾಗಿತ್ತು. ಅಂದರೆ ಅವತ್ತು ಹೋಗ್ಬೇಕಿತ್ತು ಊರಿಗೆ. ಅಷ್ಟರಲ್ಲಿ ನಮ್ಮ ಮನೆಯವರು ಅವಳನ್ನ ಹಾಸ್ಪಿಟಲಿಗೆ ತೋರಿಸ್ಕೊಂಡು ಆಮೇಲೆ ಹೋಗುರಂತೆ ಅಂತ ಕರ್ಕೊಂಡೋದ್ರು. ಆವತ್ತೇ ಹಾಗಾಯಿತು. ಆವತ್ತು ಊರಿಗೆ ಹೋಗಬೇಕಿತ್ತು, ಬಟ್ ಎಲ್ಲ 3-4 ಹಾಸ್ಪಿಟಲ್ನ ಸುತ್ತೋದಾಯಿತು. ನೈಟು ನಾವು ಮತ್ತೆ ಎಲ್ಲ ಹಾಸ್ಪಿಟಲ್ನ ಸುತ್ತಿ 9:30, ರಾತ್ರಿ 9:30ಲಿ ಮತ್ತೆ ಇಂದಿರಾ ಗಾಂಧಿ ಹಾಸ್ಪಿಟಲಲ್ಲಿ ಹೋಗಿ ಅಡ್ಮಿಟ್ ಆಗಿದ್ದು. ಬೇಡಪ್ಪ ಅನ್ನಿಸ್ಬಿಡ್ತು, ಜೀವನನೇ ಸಾಕು ಅನ್ನಿಸ್ತು. ಯಾಕಂದರೆ ಮಕ್ಕಳಿಗೇನಾದರೂ ಆದರೆ ನಮಗೆ ಆಗಲ್ಲ ತಡ್ಕೊಳ್ಳೋಕ್ಕೆ. ಹಾಗಾಗಿ ಎಲ್ಲರೂ ಆದಷ್ಟು ನಿಮ್ಮ ಮಕ್ಕಳನ್ನ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಎಂಥದೇ ಜ್ವರ ಆದ್ರೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ ಆದಷ್ಟು. ಮತ್ತು ಇನ್ನೊಂದು, ಜ್ವರನೂ ಕೂಡ ಜಾಸ್ತಿ ಆಗೋಕ್ಕೆ ಬಿಡಬೇಡಿ. ಆದಷ್ಟು ಸಿರಪ್ಪಿಗೆ ಕಡಿಮೆ ಆಗ್ತಿಲ್ಲ ಅಂದ್ರೂ ತಣ್ಣೀರು ಬಟ್ಟೆ ಮಾಡಿ ಮೈಯೆಲ್ಲ ಒರೆಸೋದು, ಹಣೆ ಮೇಲೆ ತಣ್ಣೀರು ಬಟ್ಟೆ ಹಾಕೋದು, ಕೈ ಕಾಲೆಲ್ಲ ಒರೆಸೋದು, ಈ ಥರ ತಣ್ಣೀರು ಬಟ್ಟೇಲಿ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಅದರಿಂದನೂ ಕೂಡ ಅವಾಯ್ಡ್ ಮಾಡ್ಬೋದು. ಯಾಕಂದರೆ ಇವಾಗ ನಾನು ಹಾಸ್ಪಿಟಲಲ್ಲಿ ನೋಡ್ಕೊಂಬಂದ್ನಲ್ವ ಕೆಲವೊಂದು ಮಕ್ಳುಗಳನ್ನ, ಅವ್ರಿಗೆಲ್ಲ ಜ್ವರ ಜಾಸ್ತಿಯಾಗಿ ಅದು ಬ್ರೈನಿಗೆ ಹೋಗಿ ಏನೇನೋ ಆಗಿ ಆ ಥರದ್ದೆಲ್ಲ ಆಗೋದು ಬೇಡ. ಸದ್ಯ ಅವ್ರನ್ನೆಲ್ಲ ಅಂಥ ಮಕ್ಳುಗಳನ್ನೆಲ್ಲ ನೋಡಿದ ಮೇಲೆ ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಂಡ್ವಿ ನಾವು. ಸದ್ಯ ಇವಳಿಗೆ ಅಷ್ಟೊಂದೇನು ಇಲ್ವಲ್ಲ, ಅಂದರೆ ಆರಾಮಾಗಿದ್ದಾಳಲ್ವ ಅಂತ ಆವಾಗ ಒಂದು ಸ್ವಲ್ಪ ಸಮಾಧಾನ ಆಯಿತು. ಬಟ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋವರೆಗೂ ನಮಗೆ ಒಂಥರ ನೆಮ್ಮದಿನೇ ಇರಲಿಲ್ಲ. ಅವಳಿಗೆ 3 ದಿನ ಆದ್ರೂ ಎಲ್ಲ ಥರ ಟೆಸ್ಟ್ಗಳನ್ನ ಮಾಡ್ತಿದ್ರು, ಇನ್ನೂ ಟ್ರೀಟ್ಮೆಂಟ್ ಕೊಟ್ಟಿರಲಿಲ್ಲ. ಟ್ರೀಟ್ಮೆಂಟ್ ಇಂಜೆಕ್ಷನ್ ಯಾವಾಗ ಸ್ಟಾರ್ಟ್ ಮಾಡಿದರು, ಸ್ಟಾರ್ಟ್ ಮಾಡಿದ್ಮೇಲೆ ನಮಗೊಂದು ಸ್ವಲ್ಪ ಸಮಾಧಾನ ಆಯಿತು, ಸದ್ಯ ಇನ್ನೇನು ಆಗಲ್ಲ, ಇಂಜೆಕ್ಷನ್ ಕೊಟ್ಟಿದ್ದಾರಲ್ಲ ಅಂತ. ಇದು ಏನು GBS ಅಂತ ಹೇಳ್ತಾ ಇದ್ದೀನಿ, ಇದು ಕ್ಯೂರಬಲ್ಲು. ಬಟ್ ಆದಷ್ಟು ಬೇಗ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಮಕ್ಕಳಿಗೆ ಸಡನ್ ಅಂತ ಈ ಥರ ಆದಾಗ ಕೈಕಾಲೆಲ್ಲ ಬರಲ್ಲ, ಕೈಕಾಲೆಲ್ಲ ಒಂಥರ ಹೆಂಗಾಗಿತ್ತು ಅಂತಂದರೆ ಸ್ವಾಧೀನ ಇಲ್ಲದೆ ಇರೋ ಥರ ಆಗಿಬಿಟ್ಟಿತ್ತು. ಈ ಥರ ಸಡನ್ ಅಂತ ನಿಮ್ಮ ಮಕ್ಕಳಿಗೆ ಯಾರಿಗಾದ್ರೂ ಆದರೆ ಏನು ಯೋಚನೆ ಮಾಡ್ತಾರೆ ಅಂದರೆ, ಓ ಹೌದು ಯಾರೋ ಏನಾದರೂ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ಹೇಳಿ ಆ ದೇವಸ್ಥಾನ ಈ ದೇವಸ್ಥಾನಕ್ಕೆ ತಗೊಂಡೋಗಿ ಕರ್ಕೊಂಡೋಗೋದು, ಅಲ್ಲಿ ಮಲಗಿಸೋದು, ಈ ಥರ ಎಲ್ಲ ಮಾಡಿಬಿಡ್ತಾರೆ. ಆದಷ್ಟು ನಂಬೇಡಿ ಅಂತ ಹೇಳಲ್ಲ ನಾನು, ನಂಬಿ ಬಟ್ ಆದ್ರೂ ಹಾಸ್ಪಿಟಲಿಗಂತೂ ಹೋಗಲೇಬೇಕು. ನೋಡಿ, ನಮಗೆ ಇಮ್ಮಿಡಿಯೇಟಾಗಿ ಟ್ರೀಟ್ಮೆಂಟ್ ಕೊಡಿಸಿಲ್ಲ ಅಂದರೆ ಏನೇನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ನೀವು ಆ ಇಮ್ಮಿಡಿಯೇಟಾಗಿ ಟ್ರೀಟ್ಮೆಂಟ್ ಕೊಡಿಸೋದ್ರ ಬದಲು ಈ ದೇವಸ್ಥಾನಗಳನ್ನ ಸುತ್ತುತ್ತಾ ಇದ್ದಾಗ ಅದು ಇನ್ನೂ ಕಾಂಪ್ಲಿಕೇಟೆಡ್ ಆಗಿ ಎಷ್ಟೋ ಮಕ್ಕಳು ಪ್ರಾಣ ಕಳ್ಕೊಳ್ಳೋ ಸಿಚುವೇಶನಿಗೆ ಹೋಗ್ತಾರೆ. ಹಾಗಾಗಿ ದೇವ್ರನ್ನ ನಂಬಿ ಅದು ಎಷ್ಟು ಬೇಕೋ ಅಷ್ಟಿರಲಿ, ತುಂಬ ಅದನ್ನೇ ಓವರಾಗಿ ಮಾಡಬೇಡಿ, ಓಕೆನಾ? ಆದಷ್ಟು ಹಾಸ್ಪಿಟಲಿಗೆ ತೋರಿಸಿ ಮಕ್ಕಳನ್ನ.
ಅಲ್ಲ.
ಹಾಂ, ನಡಿ ನಿಧಾನವಾಗಿ.
ಈಗ ಇವಾಗ ಹೆಂಗ್ ನಡೀತೇನೆ ಹಂಗ?
ಹಾಂ, ಹಾಗೆ.
ಹೆಂಗೆ ತಸ?
ಮಾಡೋಣ ಬಜ್ಜಿ ಅದನ್ನ.
ಹೊಡ್ದಾಕ್ಬಿಡೋಣ.
ಹೋಗೋಷ್ಟರಲ್ಲಿ ಮುರಿದಾಕ್ಬಿಟ್ಟು ಮೂಲೆಯಲ್ಲಿ ಎಸ್ದು ಹೋಗೋಣ ಅದನ್ನ.
ಹಾ. ಹಾ.
ಇನ್ನೊಬ್ರಿಗೆ ಯಾರಿಗೂ ಇಂಜೆಕ್ಷನೇ ಕೊಡಬಾರ್ದು.
ಹಾ.
ನಿಂಗೆ ಸಾಕಾಗೋಗ್ಬಿಟ್ಟಿದ್ಯಾ?
ಹ್ಞೂ, ಇದನ್ನ ಅಪ್ಪಾಚಿ ಮಾಡ್ಬೇಕು ಮೊದಲೇ.
ಹ್ಞೂ, ಅದನ್ನ ಇಂಜೆಕ್ಷನ್ ಕೊಟ್ಟರೆ ಅಲ್ವಾ ನೀನು ಕ್ಯೂರ್ ಆಗೋದು?
ಇಲ್ಲ.
ಹಾಗೆ ನಡೆದ್ಬಿಡ್ತೀಯಾ?
ಹ್ಞೂ.
ಹಾಗೆ ನಡೀತೀಯಾ?
ಹಾಂ.
ಓಹೋ,
ಇದು ಮೊದಲು ಬೇಡವೇ ಬೇಡ ನಂಗೆ. ಇದು ಬಿಚ್ಚಾಕ್ಬೇಕು ಮೊದಲು ನಾನು.
ಬಿಚ್ಚಾಕ್ಬೇಕಾ?
ತಿನ್ಕೊಂಡ್ಬಿಡ್ತೀನಿ ಇದನ್ನ.
ತಿನ್ಕೊಬಿಡ್ತೀಯಾ?
ಮೊದಲು ಇದು ಇರಬಾರ್ದು, ಕಚ್ಚಾಕೊಂಡ್ಬಿಡ್ತೀನಿ.
ಹ್ಞೂ.
ಏಯ್, ನಾನು ಯಾವ ವಿಡಿಯೋ ಹೇಳಿದ್ದು?
ಯಾವುದು?
ಚಿತ್ರಾನ್ನ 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 ಚಿತ್ರಾನ್ನ, ನಮ್ಮ ಲೈಫೇ ಚಿತ್ರಾನ್ನ.
ಹ್ಞೂ
ಚಿತ್ರಾನ್ನ ಚಿತ್ರಾನ್ನ ಚಿತ್ರಾನ್ನ, ನಮ್ಮ ಅಮ್ಮ ಮಾಡೇ ಬರೋದು ಅದೇ ಚಿತ್ರಾನ್ನ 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 ಚಿತ್ರಾನ್ನ.
ಹ್ಞೂ.
ಮತ್ತೆ ಇನ್ನೊಂದು ಸಾಂಗ್ ಬರುತ್ತೆ ಗೊತ್ತಾ?
ಯಾವುದು?
ಸಾಂಬಾರ್ ಸಾಂಬಾರ್ ಅನ್ನ ಸಾಂಬಾರ್, ನಮ್ಮ ಅಕ್ಕಂಗ್ ಗೊತ್ತಿಲ್ಲ ಒಂದೇ ಸಾಂಬಾರ್ ಅನ್ನ ಸಾಂಬಾರ್.
ಯಾವ ಅಕ್ಕಂಗೆ?
ನಂದು ಹಾಕೊಂಡೆ.
ನಂದು ಅಕ್ಕಂಗೆ.
ಹಾ,
ಹ್ಞೂ
ಯಾವಾಗಲೂ ಅನ್ನ ಸಾಂಬಾರೇ ಮಾಡುತ್ತಾನೆ ಅದಕ್ಕೆ.
ಹ್ಞೂ ಹ್ಞೂ.
ಅವಳಿಗೆ ಆ್ಯಕ್ಚುಲಿ 4 ಬಾಟಲ್ ಇಂಜೆಕ್ಷನ್ ಹಾಕಬೇಕು ಅಂದಿದ್ರು. ಬಟ್ ಅದು ಸಿರಿಂಜ್ ಇದೆಯಲ್ಲ, ಅದರಲ್ಲಿ ಎಳ್ಕೊಂಡು ಎಳ್ಕೊಂಡು ಹಾಕ್ತಿದ್ರು. ಬಟ್ ಒಂದೊಂದು ಬಾಟ್ಲಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಉಳ್ಕೋತಾ ಇತ್ತು. ಟೋಟಲ್ 6-7 ಟೈಮ್ಸು ಆ ಸಿರಿಂಜಲ್ಲಿ ಹಾಕಿದರು. ಅದು ಏನಿಲ್ಲ ಅಂದ್ರೂ ಬೆಳಗ್ಗೆ ಹಾಕಿರೋದು ಆ ಸಿರಿಂಜ್ ಅವಳ ಬಾಡಿಗೆ ಹೋಗೋಷ್ಟ್ರಲ್ಲಿ ಸಂಜೆವರೆಗೂ ಆಗ್ತಿತ್ತು. ಅವಳಿಗೆ ಒಂಥರ ಇರಿಟೇಷನ್ನು, ನೋವು ಕೈಯಲ್ಲಿ ಎಲ್ಲ ಆಗ್ತಿತ್ತು. ಅದಕ್ಕೆ ಅದನ್ನು ತೆಗ್ಸು ತೆಗ್ಸು, ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ತೆಗ್ಸು ಅಂತ ಹಠ ಮಾಡ್ತಿದ್ಲು. ಇಷ್ಟೆಲ್ಲ ಆಗಿ ಫೈನಲಿ ಸ್ವಲ್ಪ ನಡೆಯುತ್ತೆ, ಸ್ವಲ್ಪ ನಡೀತಾಳೆ. ಅಂದರೆ ಅಷ್ಟು ಚೆನ್ನಾಗಿ ಒಂದು ಚೂರು ಕೈಕಾಲು ನಿಲ್ತಾ ಇರಲಿಲ್ಲ ಅವಳಿಗೆ, ಅಷ್ಟು ಆ್ಯಕ್ಟಿವು. ನಮ್ಮನೆಗೆ ಒಂಥರ ಸೆಂಟರ್ ಆಫ್ ಅಟ್ರಾಕ್ಷನ್ನು ಇವಳು. ಇವಳಿಗೆ ಆ ಥರ ಆದಾಗ ನಮ್ಗೆ ಯಾರಿಗೂ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಅಷ್ಟು ಬೇಜಾರಾಯಿತು. ಆಮೇಲೆ ಎಷ್ಟು ಸರಿ ಡೈಲಿ ದಿನಕ್ಕೆ ಒಂದು 20 ಸರಿ ಸ್ಟೆಪ್ಸ್ ಹತ್ತಿ ಇಳಿತಾ ಇದ್ಲು, ಅವಳ ಫ್ರೆಂಡ್ ಮೇಲ್ಗಡೆ ಇದ್ದಾಳೆ ಅಂತ. ಬಟ್ ಇವಾಗ ನೋಡಿದ್ರೆ ಯಾವ ಥರ ಅಂದರೆ, ಈಗ 9 ತಿಂಗಳು 1 ವರ್ಷದ ಮಕ್ಕಳು ಯಾವ ಥರ ಕಾಲು ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾರಲ್ವ, ಆ ಥರ ಚಿಕ್ಕ ಮಗು ಥರ ಆಗ್ಬಿಟ್ಟಿದ್ದಾಳೆ ಇವಾಗ ಅವಳು. ಇನ್ನೂ ಫುಲ್ಲು ಹುಷಾರಾಗಬೇಕು ಅಂದರೆ ಇನ್ನೂ ಒಂದೆರಡು ತಿಂಗಳು ಬೇಕು ಅಂದ್ಕೊಂಡಿದ್ದೀವಿ. ಯಾಕಂದರೆ ಫುಲ್ ಅವಳು ಅವಳಾಗೆ ನಡೆಯೋವರೆಗೂ ಈಗೆಲ್ಲ ನಾವೇ ಕೈ ಹಿಡ್ಕೊಂಡು ನಡೆಸ್ಬೇಕು. ಸ್ವಲ್ಪ ಬಿಟ್ಟರೆ ಒಂದು ಸ್ವಲ್ಪ ಮನೆ ಒಳಗಡೆ ಹಾಗೆ ಓಡಾಡ್ತಾಳೆ, ಒಂಚೂರು ಎತ್ತರ ಇದ್ರೂ ಅದನ್ನು ಓಡಾಡೋಕ್ಕೆ ಕಷ್ಟ ಆಗುತ್ತೆ ಅವಳಿಗೆ. ಹಾಗಾಗಿ ನೋಡ್ಕೋಬೇಕು. ಇವಾಗ ನೋಡಿ ಎಲ್ಲ ಕೆಲಸನೂ ಬಿಟ್ಬಿಟ್ಟು ಆ್ಯಕ್ಚುಲಿ ನಾನು ಇವತ್ತು ಕೂಡ ಶಾಪಿಗೆ ಹೋಗಿಲ್ಲ. ನೋಡಬೇಕು, ಬಟ್ಟೆಗಳು ತೊಗೊಂಡಿದ್ದೀನಿ, ಅದನ್ನೆಲ್ಲ ಆದಷ್ಟು ಮನೆಯಲ್ಲೇ ಕಟ್ ಮಾಡಿ ವರ್ಕರ್ಸ್ ಹತ್ರ ಕೆಲಸ ಮಾಡಿಸ್ಬೇಕು ಅಷ್ಟೇ, ಏನೂ ಮಾಡೋಂಗಿಲ್ಲ. ಮಕ್ಕಳ ಬಗ್ಗೆ ಕೇರ್ ಮಾಡಲೇಬೇಕು. ಈ ವಿಡಿಯೋನ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಿಮ್ಮ ಮಕ್ಕಳಿಗೂ ಈ ಥರ ಆಗಿದೆಯಾ? ಆಗಿದ್ದರೆ ಎಷ್ಟು ದಿನಕ್ಕೆ ಹುಷಾರಾಯಿತು, ನೀವೇನೇನೆಲ್ಲ ಮಾಡಿದ್ರಿ ಅದನ್ನು ಕಮೆಂಟಲ್ಲಿ ತಿಳಿಸಿದರೆ ನನಗೂ ಹೆಲ್ಪ್ ಆಗುತ್ತೆ. ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ನನಗೂ ಈಸಿ ಆಗುತ್ತೆ. ಹಾಗೆಯೇ ನಿಮಗೂ ಒಂದು ಅವೇರ್ನೆಸ್ಸು ಮಕ್ಕಳಿಗೆ ಏನೇನೆಲ್ಲ ಆಗುತ್ತೆ ಅಂತ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಆದಷ್ಟು ನಿಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಓಕೆನಾ? ಹಾಗೆಯೇ ಮತ್ತು ಇನ್ನೊಂದು, ಶೇರ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಓಕೆನಾ? ಆ್ಯಕ್ಚುಲಿ ಇವತ್ತು ಏನಂದರೆ ಮನೆಗೆ ಬಂದಿದ್ದೀವಲ್ವ, ಮನೆಯಲ್ಲಿ ಸ್ವಲ್ಪ ಟ್ರೈ ಮಾಡ್ತಾಯಿದ್ದಾಳೆ, ಅಂದರೆ ಎದ್ದೇಳಕ್ಕೆ ಟ್ರೈ ಮಾಡ್ತಾಯಿದ್ದಾಳೆ. ಕೆಳಗಡೆಯಿಂದ ಕೂತ್ಕೊಂಡು ಎದ್ದೇಳೋದೇ ಇಲ್ಲ ಅವಳು. ಟ್ರೈ ಮಾಡ್ತಿದ್ದಾಳೆ, ಅದನ್ನು ಸೋಫಾ ಹಿಡ್ಕೊಂಡು ಎದ್ದೇಳಕ್ಕೆ ಟ್ರೈ ಮಾಡ್ತಿದ್ದಾಳೆ, ಬಟ್ ಆಗಲಿಲ್ಲ, ಇಲ್ಲಿ ಅವಳಿಗೆ ಎದ್ದೇಳೋಕ್ಕಾಗಲಿಲ್ಲ. ಮತ್ತು ಆಗಲ್ಲ ಅಂತ ಹೇಳಿ ಅಲ್ಲಿಂದ ನೋಡಿ ಎಷ್ಟು ಚಿಕ್ಕ ಮಕ್ಕಳು ಯಾವ ಥರ ಟ್ರೈ ಮಾಡ್ತಾರಲ್ವ ಮೇಲೆ ಹಿಡ್ಕೊಂಡು ಎದ್ದು ನಿಂತ್ಕೊಳ್ಳೋಕ್ಕೆ, ಆ ಥರ ಆಗಿಬಿಟ್ಟಿದ್ದಾಳೆ ಇವಾಗ. ತುಂಬ ಬೇಜಾರಾಗುತ್ತೆ ಒಂದೊಂದು ಸರಿ ನೋಡಿದರೆ ಅವಳು ಯಾವಾಗ ಕ್ಯೂರ್ ಆಗ್ತಾಳೆ ಅಂತ. ತುಂಬ ಜನ ಕೇಳ್ತಿದ್ರಿ, ಅಂದರೆ ಯಾರಿಗೂ ಗೊತ್ತೇ ಇಲ್ಲ ಈ ವಿಚಾರ. ಬಟ್ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸಿಗೆ ಸ್ವಲ್ಪ ಜನಕ್ಕೆ ಹೇಳಿದ್ದೆ, ಅವರಂತೂ ಡೈಲಿ ಮೆಸೇಜ್ ಮಾಡ್ತಾಯಿದ್ರು, ಹೆಂಗಿದ್ದಾಳೆ ನಿಮ್ಮ ಮಗಳು, ಹೆಂಗಿದ್ದಾಳೆ, ಹುಷಾರಾಯ್ತಾ ಹುಷಾರಾಯ್ತಾ. ಯಾರ್ದು ಫೋನು ಪಿಕ್ ಮಾಡೋಕ್ಕೂ ನಂಗೆ ಬೇಜಾರಾಗ್ತಾಯಿತ್ತು, ಏನು ಹೇಳೋಕ್ಕೂ ಬೇಜಾರಾಗ್ತಿತ್ತು. ಅದಕ್ಕೆ ನೋಡಿ ನನ್ನ ಮಗಳು ಹೆಂಗಿದ್ದಾಳೆ ಅಂತ ತೋರಿಸ್ತಾ ಇದ್ದೀನಿ ವೀಡಿಯೋದಲ್ಲಿ. ಹಿಂಗಿದ್ದಾಳೆ, ಅವಳನ್ನ ಪೂರ್ತಿಯಾಗಿ ಹುಷಾರು ಮಾಡಬೇಕು.
ಇನ್ನು ಅವಳಿಗೋಸ್ಕರ ಅಂತ ಇನ್ನು ಟೈಮ್ ಕೊಡಬೇಕು ತುಂಬ. ನೋಡಿ ಇವಾಗ ಅಲ್ಲಿಗೆ ಹೋಗಿ ಅದನ್ನು ಸೋಫಾನ ಇಟ್ಕೊಂಡು ಸ್ವಲ್ಪ ಟ್ರೈ ಮಾಡಿ ಎದ್ದು ನಿಂತ್ಕೊಂಡ್ಳು. ಹಿಂಗೆ ಅಂದರೆ ಡೇ ಬೈ ಡೇ ಇಂಪ್ರೂವ್ ಆಗ್ತಾಳೆ. ಬಟ್ ಇವಾಗ ಸದ್ಯಕ್ಕೆ ಇಷ್ಟು. ಆ ಥರ ಕಷ್ಟಪಟ್ಟು ನಿಂತ್ಕೊಳ್ಳುವಾಗ ನೋಡೋಕ್ಕೆ ಬೇಜಾರಾಗುತ್ತೆ. ಬಟ್ ಏನು ಮಾಡೋಂಗಿಲ್ಲ, ಇವಾಗ ಆಗಿದೆ, ಆಗಿರೋದನ್ನ ಸರಿ ಮಾಡಬೇಕು ಅಷ್ಟೇ. ಒಂದು ಅದೇ ಇವಳನ್ನ ನೋಡಿದಾಗ ನನ್ಗನ್ಸೋದು, ಬೇರೆ ಮಕ್ಕಳು ಎಲ್ಲ ನಮ್ಮ ಮಕ್ಕಳು ಥರನೇ, ಮಕ್ಕಳು ದೇವ್ರ ಸಮಾನ ಅಲ್ವ. ಹಾಗಾಗಿ ಮಕ್ಕಳನ್ನ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ನೋಡಿ ಇಷ್ಟು ನಿಂತ್ಕೋತಾಳೆ. ನಿಂತ್ಕೊಂಡು ಸ್ಟ್ರೈಟಾಗಿ ಓಪನ್ ಮಾಡೋದನ್ನ ಸ್ಟ್ರೈಟಾಗಿ ನೆಲದಲ್ಲಿ ಓಡಾಡ್ತಾಳೆ ಸ್ವಲ್ಪ, ಬಟ್ ಕೆಳಗಡೆಯಿಂದ ಎದ್ದೇಳೋಕ್ಕಾಗಲ್ಲ. ಇಷ್ಟು. ಈ ವಿಡಿಯೋ ಇಲ್ಲಿವರೆಗೆ ಪೇಷನ್ಸಿಂದ ನೋಡಿದ್ದೀರ, ಯಾಕಂದರೆ ನಿಮಗೆ ಒಳ್ಳೆಯದೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ನಿಮ್ಮ ಮಕ್ಕಳನ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಅಂತ. ಹಾಗಾಗಿ ಆದಷ್ಟು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. Thank you.